ಅಣ್ಣ, ನನಗೆ ನಾನೇ ಮೋಸ ಮಾಡ್ಕೊಬಿಟ್ಟೆ ಅಣ್ಣ. ನಾನು ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಣ್ಣ. ಸರಿ, ಇವಾಗ ಶಿವು ಎಲ್ಲಿದ್ದಾನೆ?
ಅಲ್ಲಿದ್ದಾನೆ ನೋಡು, ನಿಂತ್ಕೊಳ್ಳಮ್ಮ. ಇವಾಗಲೇ ಅವನು ಅರ್ಧ ಸತ್ತೋಗಿದ್ದಾನೆ. ನೀನು ಮದುವೆ ಆಗಿರೋ ವಿಷಯ ಗೊತ್ತಾದ್ರೆ ಪೂರ್ತಿ ಸತ್ತೋಗ್ಬಿಡ್ತಾನೆ. ನಿನ್ನ ಕೈ ಮುಗಿತೀನಿ, ದಯವಿಟ್ಟು ನಿನ್ನ ಮುಖ ಅವನಿಗೆ ತೋರಿಸ್ಬೇಡ.
ಪ್ರೀತಿ ಅನ್ನೋದು ಮನುಷ್ಯನಿಗೆ ಒಂದು ಸಕ್ಕರೆ ಕಾಯಿಲೆ ಇದ್ದ ಹಾಗೆ ಬರುತ್ತೆ, ಆದ್ರೆ ಹೋಗಲ್ಲ. ನಿಜವಾದ ಪ್ರೀತಿ ನಮಗೆ ಎಲ್ಲೂ ಸಿಗಲ್ಲ. ಯಾಕೆಂದ್ರೆ ಕೆಲವರು ಪ್ರೀತಿ ಮಾಡಿ ಮದುವೆ ಆಗ್ತಾರೆ, ಇನ್ ಕೆಲವರು ಮದುವೆಯಾಗಿ ಪ್ರೀತಿಸ್ತಾರೆ, ಇನ್ ಕೆಲವರಿಗೆ ಆ ಬ್ರಹ್ಮ ಪ್ರೀತಿ ಹುಟ್ಟಿಸ್ತಾನೆ, ಹುಟ್ಟುತ್ತಿದ್ದಂಗೆ ಕಿತ್ಕೊಂಡ್ಬಿಡ್ತಾನೆ. ಅವರ ಹಣೆಯಲ್ಲಿ ಬರೆದಿದ್ದೇ ಇಷ್ಟೇ. ಅದಕ್ಕೆ ಅನ್ನೋದು ಕಣ್ರಿ, ಬ್ರಹ್ಮ ಬರೆದ ಹಣೆಬರ, ಬ್ರಹ್ಮ ಬರೆದ ಹಣೆಬರ ಅಂತ.